ಗೃಹಲಕ್ಷ್ಮಿ ಯೋಜನೆಯ 11ನೇ ಕಂತಿನ ಹಣ ಯಾವಾಗ ಜಮಾ ಆಗುತ್ತೆ? ಈ ಒಂದು 11ನೇ ಕಂತಿನ ಹಣ ಸರ್ಕಾರವು ನಿಮ್ಮ ಖಾತೆಗೆ ಜಮಾ ಮಾಡುತ್ತಾ ಅಥವಾ ಇಲ್ವಾ? ಯಾರಿಗೆಲ್ಲ 11ನೇ ಕಂತಿನ ಗೃಹಲಕ್ಷ್ಮಿ ಯೋಜನೆ 2000 ರೂಪಾಯಿ ಅನ್ನೋಂಥದ್ದು ಜಮಾ ಆಗಿಲ್ಲ, ತಕ್ಷಣವೇ ಈ ಒಂದು ಕೆಲಸವನ್ನು ಮಾಡುವ ಮುಖಾಂತರ ನಿಮ್ಮ ಒಂದು 10ನೇ ಕಂತಿನ ಹಣ ಮತ್ತು 11ನೇ ಕಂತಿನ ಹಣ ಸೇರಿಬಿಟ್ಟು ಒಟ್ಟಿಗೆ 4000 ರೂಪಾಯಿನ ಪಡೆ. ಇದರ ಬಗ್ಗೆ ಒಂದು ಸಂಪೂರ್ಣ ಮಾಹಿತಿಯನ್ನು ಈ ಒಂದು ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಅದಕ್ಕಿಂತ ಮುಂಚಿತವಾಗಿ ಯಾರಾದರೂ ಹೊಸದಾಗಿ ನಮ್ಮ ಯೂಟ್ಯೂಬ್ ಚಾನಲ್ಗೆ ಭೇಟಿಯಾಗಿದ್ದರೆ ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿ ಕಾಣುವಂಥ ನೋಟಿಫಿಕೇಶನ್ ಬೆಲ್ ಬಟನ್ ಕೂಡ ಆನ್ ಮಾಡ್ಕೊಳ್ಳಿ. ಅದೇ ರೀತಿ ಫೇಸ್ಬುಕ್ ಪೇಜಲ್ಲಿ ಯಾರಾದರೂ ವಿಡಿಯೋನ ನೋಡ್ತಾ ಇದ್ದರೆ ದಯವಿಟ್ಟು ನಮ್ಮ ಪೇಜನ್ನು ಫಾಲೋ ಮಾಡಿ, ದಯವಿಟ್ಟು ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ಎಸ್, ಇವಾಗ ಎಲ್ಲ ಗೃಹಲಕ್ಷ್ಮಿಯರು ಈ ಒಂದು 10ನೇ ಕಂತಿನ 2000 ರೂಪಾಯಿಯನ್ನು ಪಡೆದುಕೊಂಡಿದ್ದೀರಾ. ಸಾಕಷ್ಟು ಜನರು ಕೇಳ್ತಾ ಇದ್ರಿ, ಸರ್, 11ನೇ ಕಂತಿನ 2000 ರೂಪಾಯಿ ಅನ್ನೋಂಥದ್ದು ಸರ್ಕಾರವು ಯಾವಾಗ ನಮ್ಮ ಬ್ಯಾಂಕ್ ಖಾತೆಗೆ ಹಾಕುತ್ತೆ ಅಂತ ತುಂಬ ಜನರು ಕೇಳ್ತಾ ಇದ್ರಿ. ಎಸ್, ಈ ಒಂದು ಪ್ರಶ್ನೆಗೆ ಉತ್ತರವನ್ನು ನೀಡೋದಾದರೆ, ಸರ್ಕಾರವು ಇವಾಗಲೇ ಲೋಕಸಭಾ ಚುನಾವಣೆ ಮುಗಿದಿರೋದ್ರಿಂದ ಪಟಾಪಟ್ ಅಂತ ನಿಮಗೆ 9ನೇ ಕಂತು ಮತ್ತು 10ನೇ ಕಂತಿನ ಹಣವನ್ನು ಬಿಡುಗಡೆ ಮಾಡಿತ್ತು. ಆದರೆ 11ನೇ ಕಂತಿನ ಹಣವನ್ನು ಸ್ವಲ್ಪ ಲೇಟಾಗಿ ಬಿಡುಗಡೆ ಮಾಡ್ತಾ ಇದೆ. ಇವಾಗಲೇ ಲೋಕಸಭಾ ಚುನಾವಣೆಯ ಫಲಿತಾಂಶ ಅನ್ನುವಂಥದ್ದು ಇದೇ ಜೂನ್ ತಿಂಗಳಲ್ಲಿ ತಿಳಿಯಲಿದೆ. ಹಾಗಾಗಿ ಈ ಒಂದು ಫಲಿತಾಂಶವು ಹೊರ ಬಂದ ತಕ್ಷಣವೇ ಕಾಂಗ್ರೆಸ್ ಸರ್ಕಾರವು ಈ ಒಂದು 11ನೇ ಕಂತಿನ ಹಣವನ್ನು ನಿಮಗೆ ಜೂನ್ 10ನೇ ತಾರೀಕಿನ ಒಳಗಡೆಯಾಗಿ ಜಮಾ ಮಾಡುತ್ತೆ ಅಂತ ತಿಳಿಸಿರುವಂಥದ್ದು. ಹಾಗಾಗಿ ಎಲ್ಲರೂ ಕೂಡ ಅಲ್ಲಿವರೆಗೂ ವೇಟ್ ಮಾಡಬೇಕಾಗುತ್ತೆ. ಆವಾಗ ನಿಮಗೆ 11ನೇ ಕಂತಿನ ಹಣವು ಕೂಡ ಜಮಾ ಆಗುತ್ತೆ ಅಂತ ಹೇಳ್ಬೋದು. ಇನ್ನು ಅದೇ ರೀತಿ ಯಾರಿಗೆಲ್ಲ ಈ ಒಂದು ಗೃಹಲಕ್ಷ್ಮಿ ಯೋಜನೆಯ 10ನೇ ಕಂತಿನ 2000 ರೂಪಾಯಿ ಅನ್ನೋದು ಜಮಾ ಆಗಿಲ್ಲ, ತಕ್ಷಣ ನೀವು ಈ KYCಯನ್ನು ಮಾಡಿಸಿಕೊಳ್ಳಿ. ಅದೇ ರೀತಿ ಏನಾದರೂ ಮೊಬೈಲ್ ನಂಬರ್ ಚೇಂಜ್ ಮಾಡಿದರೆ ಅಥವಾ ಅಪ್ಡೇಟ್ ಏನಾದ್ರು ಮಾಡಿಸಿದರೆ ಅದನ್ನು ಸರಿಪಡಿಸ್ಕೊಂಡು ನೀವು ಈ KYCಯನ್ನು ಮಾಡಿಸೋ ಮುಖಾಂತರ ಈ ಒಂದು 10ನೇ ಕಂತು ಮತ್ತು 11ನೇ ಕಂತಿನ ಒಟ್ಟಿಗೆ ಸೇರಿಬಿಟ್ಟು 4000 ರೂಪಾಯಿಯನ್ನು ಪಡೆಯಬಹುದಾಗಿದೆ. ಇನ್ನು ಸಾಕಷ್ಟು ಜನಕ್ಕೆ ತುಂಬ ಡೌಟ್ ಇದೆ. ಏಕೆಂತಂದರೆ ಈ ಒಂದು ಗೃಹಲಕ್ಷ್ಮಿ ಯೋಜನೆಯ ಈ ಒಂದು ಲೋಕಸಭಾ ಚುನಾವಣೆಯ ಫಲಿತಾಂಶ ಅನ್ನುವಂಥದ್ದು ತಿಳಿದ ನಂತರ ಬಂದ್ ಆಗುತ್ತೆ ಅಂತ ತುಂಬ ಜನರು ಹೇಳ್ತಾ ಇದ್ರು. ಆದರೆ ಕಾಂಗ್ರೆಸ್ ಪಕ್ಷವು ಗ್ಯಾರಂಟಿಯನ್ನು ನೀಡಿರುವುದು 5 ವರ್ಷಕ್ಕೆ. ಹಾಗಾಗಿ ಈ ಒಂದು ಯೋಜನೆಗಳು 5 ವರ್ಷಗಳವರೆಗೂ ಕೂಡ ಇರುತ್ತೆ ಅಂತ ಹೇಳಿದ್ದಾರೆ. ಹಾಗಾಗಿ ಯಾರು ಕೂಡ ಭಯಪಡುವಂಥ ಅವಶ್ಯಕತೆ ಇಲ್ಲ. 5 ವರ್ಷದವರೆಗೂ ಕೂಡ ಈ ಒಂದು ಯೋಜನೆಗಳು ಚಾಲ್ತಿಯಲ್ಲಿರುತ್ತೆ ಅಂತ ಸ್ವತಃ ಸರ್ಕಾರವೇ ತಿಳಿಸಿರುವಂಥದ್ದು. ಹಾಗಾಗಿ ಯಾವುದೇ ಒಂದು ಡೌಟ್ ಇಲ್ಲದೆ ಈ ಒಂದು ಯೋಜನೆಗಳನ್ನಂಥದ್ದು ನಿಮಗೆ ಪ್ರತಿಫಲವಾಗಿ ಸಿಗಲಿವೆ 5 ವರ್ಷಗಳ ಕಾಲ. ಇದಿಷ್ಟು ಗೃಹಲಕ್ಷ್ಮಿ ಯೋಜನೆ ಬಗ್ಗೆ ಮಾಹಿತಿ ಆಗಿತ್ತು. ಇದೇ ರೀತಿ ನಿಮಗೆ ಹೆಲ್ಪ್ ಆಗುವಂಥ ವೀಡಿಯೋಸ್ಗಳನ್ನ ಈ ಒಂದು ಚಾನಲಲ್ಲಿ ತರ್ತಾ ಇರ್ತೀನಿ. ಅದಕ್ಕೋಸ್ಕರ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಫೇಸ್ಬುಕ್ಕಲ್ಲಿ ನೋಡ್ತಾ ಇರೋರು ನಮ್ಮ ಪೇಜನ್ನು ಫಾಲೋ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ಮುಂದಿನ ಒಂದು ವಿಡಿಯೋದಲ್ಲಿ ಸಿಗೋಣ. Thank you.